ಟ್ರಂಪ್ 2.0 ಸರ್ಕಾರದಲ್ಲಿ ತುಳಸಿ ಗಬಾರ್ಡ್. ಭಗವದ್ಗೀತೆ ಹೆಸರಲ್ಲಿ ಪ್ರಮಾಣವಚನ ಸ್ವೀಕರಿಸಿದ್ದ ತುಳಸಿ ಇಂದು ಅಮೆರಿಕ ಗುಪ್ತಚರ ಇಲಾಖೆಯ ನಿರ್ದೇಶಕಿ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಭರ್ಜರಿಯಾಗಿ ಗೆಲುವು ಸಾಧಿಸಿದ್ದಾರೆ. ಟ್ರಂಪ್ 2.0 ಸರ್ಕಾರದ ಟೀಂ ಕಟ್ಟಲು ಕಟ್ಟಾಳುಗಳನ್ನು ರೆಡಿ ಮಾಡ್ತಿದ್ದಾರೆ. ತಮ್ಮ ತಂಡದಲ್ಲಿ ಹೆಚ್ಚು ಭಾರತೀಯ ಮೂಲದವರಿಗೆ ಮಣೆ ಹಾಕುತ್ತಿರುವುದು ಇಲ್ಲಿ ವಿಶೇಷ. ಈಗಾಗಲೇ ಭಾರತೀಯ ಮೂಲದ ಉದ್ಯಮಿ ವಿವೇಕ್ ರಾಮಸ್ವಾಮಿಗೆ ಮಹತ್ವದ ಜವಾಬ್ದಾರಿಯನ್ನ ಟ್ರಂಪ್ ನೀಡಿದ್ದಾರೆ. ರಾಮಸ್ವಾಮಿ ಮತ್ತು ಉದ್ಯಮಿ ಎಲಾನ್ ಮಸ್ಕ್ ಅವರಿಗೆ ಆಡಳಿತ ದಕ್ಷತಾ ಇಲಾಖೆ ಸ್ಥಾಪಿಸಿ ಅದಕ್ಕೆ ವಿವೇಕ್ ರಾಮಸ್ವಾಮಿ ಅವರನ್ನ ಮುಖ್ಯಸ್ಥರನ್ನಾಗಿ ಮಾಡಲಾಗಿದೆ. ಭಾರತೀಯ ಮೂಲದ ತುಳಸಿ ಗಬಾರ್ಡ್‌ಗೆ ಜಾಕ್‌ಪಾಟ್: ಅಮೆರಿಕ ಗುಪ್ತಚರ ಇಲಾಖೆಯ ನಿರ್ದೇಶಕರಾಗಿ ನೇಮಕ. ಈಗ ಭಾರತೀಯ ಮೂಲದವರನ್ನ ಮತ್ತೊಂದು ಆಯಕಟ್ಟಿನ ಖಾತೆಗೆ ನಿಯೋಜಿಸಿ ಟ್ರಂಪ್ ಆದೇಶ ಹೊರಡಿಸಿದ್ದಾರೆ. ಅಮೆರಿಕ ಗುಪ್ತಚರ ಇಲಾಖೆಯ ನಿರ್ದೇಶಕರನ್ನಾಗಿ ಭಾರತೀಯ ಮೂಲದ ತುಳಸಿ ಗಬಾರ್ಡ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಇವರು ಡೆಮಾಕ್ರೆಟಿಕ್ ಕಾಂಗ್ರೆಸ್ ನಾಯಕಿಯಾಗಿದ್ದವರು. ಡೊನಾಲ್ಡ್ ಟ್ರಂಪ್ ಅವರ ಬೆಂಬಲಿಗರಲ್ಲಿ ಒಬ್ಬರಾದ ತುಳಸಿ ಮಿಲಿಟರಿಯಲ್ಲಿ ಲೆ ಕೊಲೊನೆಲ್ ಆಗಿದ್ದವರು ಮತ್ತು ಇರಾಕ್ ಜೊತೆಗಿನ ಘರ್ಷಣೆಯ ವೇಳೆ ಆಯಕಟ್ಟಿನ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿದ ಅನುಭವವನ್ನು ಕೂಡ ಹೊಂದಿದ್ದಾರೆ. ಇವರು ಕಮಲಾ ಹ್ಯಾರಿಸ್ ಜೊತೆಗಿನ ಮೊದಲ ಮುಖಾಮುಖಿಯ ಡಿಬೇಟಿಗೆ ಟ್ರಂಪ್ ಅವರಿಗೆ ಸ್ಕ್ರಿಪ್ಟ್ ಅನ್ನ ಬರೆದುಕೊಟ್ಟಿದ್ದರಂತೆ. ಯಾರು ಈ ತುಳಸಿ ಗಬಾರ್ಡ್? ಭಗವದ್ಗೀತೆ ಮೇಲೆ ಎಲ್ಲಿಲ್ಲದ ಶ್ರದ್ಧೆ. ಹೌದು, ಭಗವದ್ಗೀತೆ ನನ್ನ ಜೀವನದಲ್ಲಿ ಹಾಸು ಹೊಕ್ಕಿದೆ ಅಂತ ಹೇಳಿರುವಂತಹ ತುಳಸಿ ಗೀತೆಯ ಮೇಲೆ ಪ್ರಮಾಣ ಮಾಡಿ ಪ್ರಮಾಣವಚನವನ್ನು ಸ್ವೀಕರಿಸಿದರು. 43 ವರ್ಷದ ತುಳಸಿಗೆ 5 ಮಕ್ಕಳು. ಅವರ ಹೆಸರನ್ನು ಕ್ರಮವಾಗಿ ಭಕ್ತಿ, ಜೈ, ಆರ್ಯನ್, ತುಳಸಿ, ವೃಂದಾವನ್ ಅಂತ ಹೆಸರಿಟ್ಟಿದ್ದಾರೆ ಎನ್ನುವ ಮಾಹಿತಿ ಇದೆ. ಅಮೆರಿಕಾದ ಸಮೋವಾ ಎನ್ನುವ ದ್ವೀಪದಲ್ಲಿ ಗಬಾರ್ಡ್ ದಂಪತಿಗಳಿಗೆ 4ನೇ ಮಗಳಾಗಿ ಜನಿಸಿದ ತುಳಸಿ ತಮ್ಮ 2ನೇ ವಯಸ್ಸಿನಲ್ಲಿ ಕುಟುಂಬದ ಜೊತೆಗೆ ಅಲ್ಲಿಂದ ಹವಾಯಿ ದ್ವೀಪ ಸಮೂಹಕ್ಕೆ ವಲಸೆ ಹೋದರು. ಇವರ ತಂದೆ ಕ್ರಿಶ್ಚಿಯನ್ ಮೂಲದವರಾದರೂ ಕೂಡ ಮಂತ್ರ ಪಠಣ, ಧ್ಯಾನ ಮುಂತಾದವುಗಳಲ್ಲಿ ಭಾರಿ ಆಸಕ್ತಿಯನ್ನ ಹೊಂದಿದ್ದರಂತೆ. ತಾನು ಹಿಂದೂ ಮತದ ಅನುಯಾಯಿ ಎಂದಿರುವ ತುಳಸಿಗೆ ಸಮರಕಲೆಯ ಮೇಲೆ ವಿಶೇಷ ಆಸಕ್ತಿ. ತಮ್ಮ 21ನೇ ವಯಸ್ಸಿನಲ್ಲಿ ಹವಾಯಿಯ ಶಾಸಕಾಂಗಕ್ಕೆ ಮೊದಲ ಬಾರಿಗೆ ಆಯ್ಕೆಯಾದ ಅತ್ಯಂತ ಕಿರಿಯ ವಯಸ್ಸಿನ ನಾಯಕಿ ಎನ್ನುವ ಹೆಗ್ಗಳಿಕೆಗೂ ಪಾತ್ರರಾದವರು. ಸೇನಾ ಹಿನ್ನೆಲೆಯ ಇಬ್ಬರಲ್ಲಿ ಒಬ್ಬರು ಎನ್ನುವ ಹಿನ್ನೆಲೆಯ ತುಳಸಿ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ನಡೆದ ಚುನಾವಣೆಯಲ್ಲಿ ಡೆಮಾಕ್ರೆಟಿಕ್ ಪಕ್ಷದಿಂದ ಗೆದ್ದವರು. ಪ್ರಧಾನಿಯಾಗುವ ಮುನ್ನ ನರೇಂದ್ರ ಮೋದಿ ಅವರಿಗೆ ಅಮೆರಿಕ ವೀಸಾ ನಿರಾಕರಿಸಿದ್ದನ್ನ ವಿರೋಧಿಸಿದವರಲ್ಲಿ ತುಳಸಿ ಕೂಡ ಒಬ್ಬರು. CIA ನಿರ್ದೇಶಕರಾಗಿ ನಿಯೋಜಿತಗೊಂಡಿರುವ ಜಾನ್ ರ್ಯಾಡ್ ಕ್ಲಿಫ್ ಜೊತೆಗೆ ತುಳಸಿ ಗಬಾರ್ಡ್ ಹೊಸ ಕೆಲಸವನ್ನ ನಿರ್ವಹಿಸಲಿದ್ದಾರೆ. 18 ಗುಪ್ತಚರ ಸಂಸ್ಥೆಯ ಉಸ್ತುವಾರಿಯನ್ನ ಇವರು ನೋಡಿಕೊಳ್ಳಲಿದ್ದಾರೆ. ಇದರ ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರಿಗೆ ದೈನಂದಿನ ಸಂಕ್ಷಿಪ್ತ ಇನ್ಪುಟ್ ನೀಡುವ ಜವಾಬ್ದಾರಿ ಕೂಡ ಇವರ ಮೇಲಿದೆ ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ.
ಒಟ್ಟಿನಲ್ಲಿ ಅಮೆರಿಕದ ಟ್ರಂಪ್ ಸರ್ಕಾರದಲ್ಲಿ ಭಾರತೀಯ ಮೂಲದವರು ಪಾರುಪತ್ಯ ಸಾಧಿಸುತ್ತಿರುವುದು ಹೆಮ್ಮೆಯ ವಿಚಾರ. ಈಗಾಗಲೇ ಭಾರತೀಯ ಮೂಲದ ವಿವೇಕ್ ರಾಮಸ್ವಾಮಿ ಅವರನ್ನ ಆಯಕಟ್ಟಿನ ಜಾಗಕ್ಕೆ ನೇಮಿಸಲಾಗಿದೆ. ಉಪಾಧ್ಯಕ್ಷರಾಗಿ ನಿಯೋಜಿತಗೊಂಡಿರುವ JD Vance ಅವರ ಪತ್ನಿ ಉಷಾ ವ್ಯಾನ್ಸ್ ಕೂಡ ಭಾರತದವರು. ಈಗ ಅಮೆರಿಕದ ಗುಪ್ತಚರ ಇಲಾಖೆ ನಿರ್ದೇಶಕರನ್ನಾಗಿ ತುಳಸಿ ಗಬಾರ್ಡ್ ಅವರನ್ನ ನೇಮಿಸಿದ್ದಾರೆ. ಇನ್ನಷ್ಟು ಭಾರತೀಯ ಮೂಲದವರು ಟ್ರಂಪ್ ಸರ್ಕಾರದಲ್ಲಿ ಸ್ಥಾನ ಗಿಟ್ಟಿಸಿಕೊಳ್ತಾರ, ಕಾದ್ ನೋಡಬೇಕಿದೆ.